ಸಾಧು ಸಂತರ ಸಂಘದ ಫಲ ಏನು ಸಿಗ್ತದಂತ ನೋಡೋಣ. ನಮಗೆಲ್ಲರಿಗೂ ಕೂಡ ಅಂಗುಲಿಮಾಲ ಮತ್ತು ಬುದ್ಧನ ಕಥೆ ಗೊತ್ತು. ಆದ್ರ ಅಂಗುಲಿಮಾಲನ ಮೂಲ ಕಥೆ ಏನದಪ್ಪ ಅಂತಂದ್ರೆ ಎರಡ್ ಮೂರು ನಮೂನಿ ಬರೀತಾರೆ. ಯಾವ ರೀತಿ ಅಂತಂತಂದ್ರ, ಅಂಗುಲಿಮಾಲ ಮೊದಲು ಕ್ರೂರಿಯಾಗಿದ್ದಿಲ್ಲ. ನಾವು ಓದೋದೆಲ್ಲ ಅಂಗುಲಿಮಾಲ ಒಬ್ಬ ಕ್ರೂರಿ, ಆ, ಕೊರಳಲ್ಲೆಲ್ಲ ಬೆರಳುಗಳನ್ನ ಹಾಕೊಂಡು ತಿರುಗಾಡತಾನ ಅಂತ ಓದಿದೀವಿ. ಬಟ್ ಆತನ ಮೂಲ ಸ್ಟೋರಿ ಬಹಳಷ್ಟು ಹೃದಯ ಸ್ಪರ್ಶಿ ಅದ. ಎರಡ್ ಮೂರು ನಮೂನಿ ಬರ್ತದೆ, ಯಾಕಂದ್ರೆ ಇತಿಹಾಸ ಅಲ್ಲ, ಇಲ್ಲಿ ಒಂದೇ ಕಥೆಯನ್ನ ನಾವು ಆಧಾರವಾಗಿ ಇಟ್ಟು ಬರಲ್ಲ. ಹಿಂಗಾಗಿ ಎರಡು ಮೂರು ಕಥೆಗಳನ್ನ ಬರ್ದಾರ. ಅದರಲ್ಲಿ ಒಂದು ಕಥೆಯನ್ನ ನಾನು ಇವತ್ತು ಹೇಳ್ತೀನಿ. ಆ, ಅಂಗುಲಿಮಾಲಾಗ ಅಂಗುಲಿಮಾಲಾಗ ಒಬ್ಬಾಕಿ ತಂಗಿ ಇರ್ತಾಳೆ. ಇರೋರೇ ಅವರಿಬ್ಬರು, ತಂದೆ ತಾಯಿ ಇರೋದಿಲ್ಲ. ಆತ ಏನ್ ಮಾಡ್ತಾನಪ್ಪ ಅಂದ್ರೆ ತಂಗಿನ ಬಹಳ ಕಷ್ಟಪಟ್ಟು ಸಲಹುತ್ತಿರ್ತಾನೆ. ಇರಕ್ಕೆ ಒಬ್ಬಾಕಿ ತಂಗಿ ಆಳ, ಆಕಿಗೆ ಚೆನ್ನಾಗಿ ಸಾಕಿ ಸಲಹಿ ಮುಂದೆ ಒಳ್ಳೆ ಮನೆ ಕೊಟ್ರಾಯ್ತು ಅಂತೇಳಿ ಬಹಳ ಪ್ರೀತಿಯಿಂದ ನೋಡ್ಕೋತಿರ್ತಾನೆ. ಈ ಸಂದರ್ಭದಾಗ ಏನಾಗ್ತದಪ್ಪ ಅಂತಂದ್ರ ಆಕಿ ವಯಸ್ಸಿಗೆ ಬರ್ತಾಳ, ಬಹಳ ಚಲುವೆ ಆಕೆ. ಆ ಕಾಲದಾಗ ಆ ಟೈಮ್ದಾಗ ಏನಾಗ್ತದಪ್ಪ ಅಂತಂದ್ರ ಕೆಲವೊಬ್ಬ ಕಿಡಿಗೇಡಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರ ಆಕೆಯನ್ನ ಅತ್ಯಾಚಾರ ಮಾಡಿ ಆಕೆಯನ್ನ ಕೊಲ್ತಾರೆ. ಇದು ಅಂಗುಲಿಮಾಲಾಗ ಬಹಳ ಪರಿಣಾಮವನ್ನ ಬೀರ್ತದೆ. ನೋಡ್ರಿ, ಆತ ಮೊದಲು ಬಹಳ ಒಳ್ಳೆ ಮನುಷ್ಯ, ಸಮಾಜದಾಗ ದುಡಿದು ತಂಗಿನ ಚೆನ್ನಾಗಿ ಆ, ಏನಪ್ಪಾ ಅಂದ್ರೆ ಓದಿಸಿ ಒಳ್ಳೆ ಮನೆಗೆ ಕೊಡ್ಬೇಕಂತ ಇರ್ತದ ಅವನಿಗೆ. ಆದ್ರೆ ಈ ಘಟನೆ ನಡಣ ಅವನಿಗೆ ಏನಾಗ್ತದಪ್ಪ ಅಂತಂದ್ರೆ ಬಹಳಷ್ಟು ದುಃಖ ತಪ್ತನಾಗ್ತಾನ. ಅವತ್ತೇ ಶಪಥ ಮಾಡ್ತಾನ, ಯಾರು ಯಾವ ಸಮಾಜ ನಮ್ಮ ತಂಗಿಗೆ ಈ- ಈ ಒಂದು ಸ್ಥಿತಿಗೆ ತಂದಲ್ಲ ಆ ಸಮಾಜವನ್ನ ನಾನು ಸುಮ್ಮನೆ ಬಿಡಲ್ಲ ಅಂತೇಳಿ ಆ ಎಲ್ಲರನ್ನು ಈ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಹೊಡಿತೀನಿ ಅಂತೇಳಿ ಅವತ್ತೇ ಶಪಥ ಮಾಡಿ ಫಸ್ಟ್ ಅವ್ರ ತಂಗಿಗೆ ಯಾರು ಆ ಸ್ಥಿತಿ ಕಾರಣ ಆಗಿರ್ತಾರಲ್ಲ ಅವ್ರ ಬಲ್ಲಿ ಅವ್ರುಗಳನ್ನ ಹುಡ್ಕೊಂಡು ಹೋಗಿ ಅವ್ರನ್ನ ಕೊಂದು ಅವರ ಬೆರಳುಗಳನ್ನ ಕಟ್ ಮಾಡಿ ಕೊಳ್ಳಗ್ ಹಾಕೋತಾನ. ಅಷ್ಟಕ್ಕೆ ನಿಂದ್ರಲ್ಲ ಒಂದು ಸಿಟ್ಟು. ತಪ್ಪು ಮಾಡಿದಿಲ್ಲೇ ಅಂಗುಲಿಮಾಲ ಯಾರು ತಂಗಿನ ಕೊಲೆ ಮಾಡಿದ್ರೆ ಅವ್ರನ್ನ ಅಷ್ಟೇ ಸಾಯಿಸ್ಬೇಕಾಗಿತ್ತು. ಬಟ್ ಸಿಟ್ಟಿನಲ್ಲಿ ತಗೊಂಡ ನಿರ್ಧಾರ, ಅದಕ್ಕೆ ಹೇಳ್ತಾರಲ್ಲ, ಸಿಟ್ಟಿದಾಗ ಕೊಯ್ದು ಮೂಗು ಸಿಟ್ಟು ನಿಂತಗಳೇ ಬರಲ್ಲ ಅಂತ. ಆತ ಏನ್ ನಿರ್ಧಾರ ಮಾಡ್ತಾನ, ಇಡೀ ಸಮಾಜನೇ ಕೆಟ್ಟದ್ದು, ನಮ್ಮ ತಂಗಿನ ಈ ಸ್ಥಿತಿಗೆ ತಂದ ಸಮಾಜನೇ ಕೆಟ್ಟದ್ದದ, ಇಡೀ ಸಮಾಜವನ್ನೇ ಬಿಡೋದಿಲ್ಲ ನಾನು ಅಂತೇಳಿ ನಿರ್ಧಾರ ಮಾಡಿ ಸಾವಿರ ಕೊಲೆಗಳನ್ನ ಮಾಡ ಮಾಡ್ತೀನಿ ಅಂತ ಶಪಥ ಮಾಡ್ತಾನಂತ. ಸಾವಿರ ಕೊಲೆಗಳು. ಆ ತಮ್ಮ ತಂಗಿಯ ಮೇಲೆ ಆಗಿರ್ತಕ್ಕಂಥ ಘಟನೆಯಿಂದ ಒಂದು ನಾಲ್ಕೈದು ಮಂದಿ ಕೊಲ್ತಾನೆ ಫಸ್ಟ್. ಅವ್ರನ್ನೆಲ್ಲ ಕೊಂದು ಅವರ ಹೆಬ್ಬೆರಳುಗಳನ್ನ ಜೋಡಿಸ್ಕೊಂಡು ಮಾಲೆ ಹಾಕೊಂಡು ಬರ್ತಾನ. ಮತ್ತೆ ಇನ್ನ ಹೋಗ್ಬೇಕಲ್ಲ, ಸಾವಿರ ತನ ಹೋಗ್ಬೇಕು. ಅವ ಏನ್ ಶಪಥ ಮಾಡಿರ್ತಾನ, ಸಾವಿರ ಬೆರಳುಗಳ ಆದಗಳೇ ನಮ್ಮ ತಂಗಿ ಆತ್ಮಕ್ಕೆ ಶಾಂತಿ ಸಿಗ್ತದಂತ ಒಂದೊಂದು ಭರೋಸಾ. ಹಿಂಗಾಗಿ ಕೊಲ್ಕೊಂತ ಕೊಲ್ಕೊಂತ ಹೋಗ್ತಾನೆ. ಯಾರು ಸಿಗ್ತಾರ ಅವ್ರಿಗೆಲ್ಲ ಸಮ ಅವ್ರನ್ನ ಕೊಂದದ್ದಲ್ದೆ ಏನಪ್ಪಾ ಅಂತಂದ್ರೆ ಚೆನ್ನಾಗಿರ್ತಕ್ಕಂಥ ಜೀವಿಗಳನ್ನು ಕೊಲ್ತಾನ. ಅದು ಅವ ಮಾಡಿದ ತಪ್ಪು. ಕೊಲ್ಕೊಂತ ಹೋಗ್ತಾನ, ಒಂಬೈನೂರ ತೊಂಬತ್ತೊಂಬತ್ತು ಆಗ್ತದೆ. ಇನ್ನ ಒಂದು ಕೊಲೆ ಬಾಕಿ ಇರ್ತದೆ. ಅವಾಗ ಬುದ್ಧ ಆ ಪ್ರದೇಶದಾಗ ಓಡಾಡ್ತಿರ್ತಾರೆ. ಬುದ್ಧ ಭಗವಾನ ಹೇಳ್ತಾರೆ ಬುದ್ಧಗ, ಬೇಡ ಆ ಕಡೆ ಹೋಗ್ಬೇಡ್ರಿ, ಅಂಗುಲಿಮಾಲ ಅಂತಕ್ಕಂಥ ಒಬ್ಬ ರಾಕ್ಷಸನ, ಅವ ಏನಿಲ್ಲ ನರರನ್ನ ಬಲಿ ತಗೊಳ್ಳೋದು, ಅವರ ಬೆರಳುಗಳನ್ನ ಕೊಳ್ಳಾಗ ಹಾಕಿಯೋದು ಮಾಡಕತ್ತಾನ, ಇನ್ನೂ ಒಂದು ಬಲಿ ಬೇಕಾಗ್ಯದ, ನೀವು ಹೋಗ್ಬೇಡ್ರಿ ಭಗವಾನ್ ಬುದ್ಧ ಅಂತ ಹೇಳ್ತಾರ. ಬುದ್ಧ ಗೊತ್ತು ನಮ್ಗೆಲ್ಲ, ಇರ್ಲಿ ಕೊಂದ್ರ ಕೊಲ್ಲೆ ಅಂತ ಆ ಕಡೆನೇ ಹೋಗ್ತಾನ. ಅಂಗುಲಿಮಾಲ ಅಲ್ಲಿಂದನೇ ಜೋರಾಗಿ ಸೌಂಡ್ ಮಾಡ್ತಾನ. ಯಾಕಂದ್ರೆ ಅವ್ನು ನೋಡಿ ಜನಗಳು ಓಡಿ ಹೋಗ್ತಿರ್ತಾರೆ. ಬಟ್ ಬುದ್ಧ ಹಂಗಲ್ಲ, ಬುದ್ಧ ಬರ್ತಿರ್ತಾನ. ಅವನ ಪ್ರಶಾಂತವಾದ ಚಿತ್ತವನ್ನ ಏನು ಮುಖವನ್ನು ನೋಡಿ ಅಂಗುಲಿಮಾಲಾಗ ಯಾರಿವ ಎಲ್ಲರೂ ನನ್ನ ನೋಡಿ ಓಡಿ ಹೋಗ್ತಾರೆ, ಇವ ನನ್ನ ಕಡೆಗೆ ಬರಕತ್ತಾನಲ್ಲ, ಏ ಸಾಧು ಅಲ್ಲಿ ನಿಂದ್ರ ಅಂತ ಹೇಳ್ತಾರ ಹೇಳ್ತಾನ ಅಂಗುಲಿಮಾಲ. ಬಟ್ ಬುದ್ಧ ನಿಂದ್ರಲ್ಲ, ಬರ್ತಾ ಇರ್ತಾನೆ. ಹೇಳ್ತಾನ, ನೋಡು ಇಲ್ಲಿವರೆಗೆ ನನ್ನ ಕೊಳ್ಳ ನೋಡಿದಿಲ್ಲ, ನನ್ನ ಹಾರ ಒಂಬೈನೂರ ತೊಂಬತ್ತೊಂಬತ್ತಾಗ್ಯದ, ನೀನ್ ಸಾವಿರನೇ ಬಲಿ ಆಗ್ತೀಯ, ನೀನ್ ಏನೋ ಬುದ್ಧ ಸನ್ಯಾಸಿ ಕಣ್ಣಂಗೆ ಕಾಣ್ತಿದಿ, ಹೋಗಿ ಇಲ್ಲಿಂದ ಅಂತ ಹೇಳ್ತಾನ. ಬಟ್ ಬುದ್ಧ ಬಿಡಲ್ಲ, ಬರ್ತೀನಿ ನಾನು ನಿನ್ ಬಲಿ, ನೀ ಕೊಲೆ ಮಾಡ್ತಿದ್ರು ಮಾಡಿ ನಾನು ಅಂತ ಹೇಳ್ತಾನ. ಬರೋಣ ಆಯ್ತವ ಇವನಿಗೆ ನೋಡ್ರಿ ಎಷ್ಟು ಸಾಧು ಸತ್ಪುರುಷರದ ಒಂದು ವೈಬ್ರೇಷನ್ ಹೆಂಗಿರ್ತದ, ಎಲ್ಲರೂ ಇವ್ನು ನೋಡಿ ಅನ್ಸ್ತಿರ್ತಾರ, ಬುದ್ಧನ್ ನೋಡಿ ಇವನಿಗೆ ಕೈಕಾಲು ನಡ್ಗಕ್ಕೆ ಸ್ಟಾರ್ಟ್ ಆಗ್ತದ. ಅಲ್ಲ, ಇಷ್ಟು ದಿವಸ ನಾ ಇಷ್ಟು ಮಂದಿ ಕೊಂದಿನಿ, ನನ್ನ ನೋಡಿ ಎಲ್ಲರೂ ಅಂಜಿ ಹೊಡಿ ಹೋಗ್ತಿದ್ರು, ಈ ಮಹಾತ್ಮ ಏನು ಇಷ್ಟು ಶಾಂತ ಚಿತ್ತ ಅಲ್ಲ, ಇವ್ನು ನೋಡಿ ನನಗೆ ಯಾಕೆ ಬೆವರು ಬಿಡಕತ್ತದ ಅಂತೇಳಿ ಬಾಜು ಇರ್ತಕ್ಕಂಥ ಮರದ ಕೊಂಬೆಯನ್ನು ತಗೋತಾನೆ, ಹಿಂಗೆ ತಗೊಂಡು ಮುರಿತಾನೆ, ಮುರಿದು ಬಿಡ್ತು ನೋಡಿ ಏಟ್ ಅಂತಾನೆ ಬುದ್ಧಗ. ಅವಾಗ ಬುದ್ಧ ಒಂದು ಮಾತು ಹೇಳ್ತಾನೆ, ನೀ ಏನು ಈ ಕೊಂಬೆ ಮುರಿದಿದೆಯಲ್ಲ ಅದನ್ನ ನೀನು ಮತ್ತೆ ಅಲ್ಲಿ ಅಂಟಿಸ್ತೆ ಅಂಟಿಸಕ್ ಆಗ್ತದೆ ನಿನಗಂತ ಕೇಳ್ತಾನೆ. ಅವಾಗ ಅವನಿಗೆ ವಿಚಾರ ಬರ್ತದೆ, ಇದನ್ನ ಯಾಕೆ ಅಂಟಿಸಲ್ಲ ಅಂತ ಕೇಳ್ತಾನೆ ಅಂಗುಲಿಮಾಲ. ನೀನು ಒಂದು ಕೊಂಬೆಯನ್ನ ಅಂಟಿಸಕ್ ಆಗಲ್ಲ ಅಂದ್ಗಳೇ ಅದನ್ನು ಕಿತ್ತೋ ಅಧಿಕಾರ ನಿನಗಿಲ್ಲ. ನೀನು ಯಾವ ಇಷ್ಟು ಸಾವಿರ ಜನವನ್ನು ಕೊಂದ್ಕೊಂಡು ಬಂದಿದಿ, ಅವ್ರಿಗೆ ನೀನು ಉಡ್ಸಿಲ್ಲ, ಉಡ್ಸಿದವ್ರಿಗೂ ಕೂಡ ಕೊಲ್ಲತಕ್ಕಂಥ ಅಧಿಕಾರ ಇಲ್ಲ. ಅದೇನಿದ್ರು ಪ್ರಕೃತಿಗದ ಭಗವಂತನಿಗದ. ನೀನು ಕೊಂದಿದ್ ಏನೋ ತಿಳಿಲಾರ್ದೆ ಕೊಂದಿದಿ, ಇನ್ ಮ್ಯಾಲಿಂದ ಇದನ್ನೆಲ್ಲ ಬಿಡು ಅಂತ ಅಂಗುಲಿಮಾಲ ಜ್ಞಾನೋದಯ ಆಗ್ತದೆ. ಹೌದಲ್ಲ, ನಮ್ಮ ತಂಗಿಗೆ ಅದು ಸ್ಥಿತಿ ಆಗಿದೆ, ನಾನು ಅವ್ರನ್ನ ಅಷ್ಟೇ ಕೊಲ್ಬೇಕಾಗಿತ್ತು, ಇಡೀ ಸಮಾಜದಲ್ಲಿರ್ತಕ್ಕಂಥ ಜನರನ್ನು ಕೊಂದು ನಾನು ತಪ್ಪು ಮಾಡಿದೆ ಅಂತೇಳಿ ಬುದ್ಧನ ಕಾಲಿಗೆ ಬಿದ್ದು ಶರಣಾಗತಿಯನ್ನು ಪಡಿತಾನೆ. ಅಂಗುಲಿಮಾಲ ಒಳ್ಳೆ ಮನುಷ್ಯನೇ, ಅವನ ಸ್ಥಿತಿ ಅವನನ್ನ ಆ ರೀತಿ ತರ್ತದ. ಮತ್ತೆ ಬುದ್ಧನೇ ಬರ್ತಾನೆ. ಯಾವ ಸಮಾಜ ಅವನನ್ನ ರಾಕ್ಷಸನನ್ನಾಗಿ ಮಾಡಿತ್ತು, ಅದೇ ಸಮಾಜದ ಒಬ್ಬ ಗುರು ಅವನನ್ನ ಮತ್ತೆ ಸರಿದಾರಿಗೆ ತಗೊಂಡ್ ಬರ್ತಾನೆ. ನೋಡ್ರಿ ಮುಂದೆ ಭಾಳ ಚಂದ ಅದ. ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾನ. ಇನ್ನು ಅವ್ರು ಗೊತ್ತಲ್ಲ, ಟೋಕರಿ ಅಂತ ಬರ್ತದಲ್ಲ, ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆ ಕೇಳೋದು ಅವ್ರದ್ದು ಇದು ಕೇಳ್ತಾರ. ಆಯ್ತು ಅಂಗುಲಿಮಾಲ ನೀನು ಹೋಗು, ನಿನ್ನ ಇವತ್ತಿನ ಆಹಾರವನ್ನು ಸಂಪಾದನೆ ಮಾಡ್ಕೊಂತಾರೆ. ಇವನ್ ಟೋಕರಿ ಹಿಡ್ಕೊಂಡು ಮನೆಗೆ ಹೋಗ್ತಾನೆ. ಎಲ್ಲರೂ ನೋಡಿ ಇವನ್ ಬಾಗಿಲುಗಳು ಮುಚ್ಚಿಬಿಡ್ತಾವೆ, ಯಪ್ಪೋ ಇವ ರಾಕ್ಷಸ ಬಂದಾನ ಅಂತೇಳಿ. ಆದ್ರೆ ಗೊತ್ತಿರಲ್ಲ, ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರು ಕೂಡ ಜನಗಳಲ್ಲಿ ಅಂಜಿಕೆ. ಯಾವಾಗ ಈತ ಸುಮ್ಮನೆ ಇರ್ತಾನ, ಮನೆಗೆ ಹೋಗ್ತಾನ, ಆಹಾರ ಕೊಟ್ಟರು ತಗೋತಾನ, ಇಲ್ಲಾಂದ್ರೆ ಹಂಗೆ ಬರ್ತಿರ್ತಾನ. ಜನಗಳ ಆವಾಗ ಇವನ್ ಮೇಲೆ ಒಂದು ಭರೋಸೆ ಬರ್ತದೆ, ಇಲ್ಲ ಇವ ಬುದ್ಧನ ಒಂದು ಸಾವಾಸದಿಂದ ಚೇಂಜ್ ಆಗನ ಅಂತೇಳಿ. ನೋಡ್ರಿ ಸಮಾಜ ಮತ್ತೆ ಏನ್ ಮಾಡ್ತದಪ್ಪ ಅಂತಂದ್ರೆ ಕಲ್ಲಿನಿಂದ ಹೊಡ್ಯಕ್ ಸ್ಟಾರ್ಟ್ ಮಾಡ್ತಾರೆ ಅಂಗುಲಿಮಾಲ. ಯಾವಾಗ ಕ್ರೂರಿಯಾಗಿದ್ದ ಎಲ್ಲರೂ ಓಡಿ ಹೋಗ್ತಿದ್ರು, ಈಗ ಯಾವಾಗ ಸಂಬಾಯ್ತಾಗನ ಕಲ್ಲಿಂದ ಹೊಡ್ಯಕ್ ಸ್ಟಾರ್ಟ್ ಮಾಡಕತ್ತರು. ಕಲ್ಲು ತಗೊಂಡು ದೊಡ್ಡ ದೊಡ್ಡ ಕಲ್ಲು ತಗೊಂಡು ಅವ್ನ ತಲೆಗೆ ಹೊಡಿತಾರ, ಎಲ್ಲರೂ ಕಲ್ತು. ಅವಾಗ ಇಡೀ ರಕ್ತ ಅನ್ನ ಹಾಕಲ್ಲ, ಬರೀ ಆ ಟೋಕರಿದಾಗ ರಕ್ತ ಬೀಳ್ತದ. ಸ್ವಲ್ಪ ಯಾರೋ ಪುಣ್ಯಾತ್ಮರು ಸ್ವಲ್ಪ ಅನ್ನ ಹಾಕಿರ್ತಾರೆ, ಆ ರಕ್ತ ತುಂಬೆಲ್ಲ ಸಾರಿ ಅನ್ನ ತುಂಬೆಲ್ಲ ರಕ್ತ ಆಗಿಬಿಡ್ತದ. ಬಂದು ಬುದ್ಧ ಭಗವಾನಿಗೆ ತೋರಿಸ್ತಾರ, ಯಾಕೋ ಏನಾಗಿದೆ ಇಷ್ಟೆಲ್ಲ ಅನ್ನನೂ ಅದ ಅದ್ರಾಗ ರಕ್ತ ಬಿದ್ದದಲ್ಲ ಅಂತಾರಣ. ನಾನು ಹಿಂದಕ್ಕೆ ಏನು ಕರ್ಮ ಮಾಡಿದ್ನಲ್ಲ ಆ ಕರ್ಮದ ಫಲ ಇದು ಬುದ್ಧ, ನಾನು ಹಿಂದಕ್ಕೆಲ್ಲ ಜನರಿಗೆ ಹೊಡೆದಿನಿ, ಹಿಂಗಾಗಿ ಅವ್ರು ನನ್ನ ನೋಡಿ ಹೊಡೆದಾರ, ಈಗ ನಿನ್ನ ಪಾಠದಿಂದ ನಾನು ಶಾಂತನಾಗಿನಿ, ಅದನ್ನೇ ತಂದಿನಿ, ಈಗ ಅದನ್ನೇ ತಿಂತೀನಿ ನಾನು ಅಂತ ಹೇಳಿ ಬುದ್ಧನ ಕಾಲಿಗೆ ಬಿದ್ದು ಅಳತಾನಂತ.
ಇನ್ನೊಂದು ಹದಿನೈದು.
ಹತ್ತುಗಳೇ ಹತ್ತು ಕಡೆಗೆ ಏನಪ್ಪ ಅಂದ್ರೆ ಅಷ್ಟು ಗಾಯಗಳಾಗಿರ್ತಾವ, ಭಾಳ ಓಸು ಮಂದಿ ಮತ್ತು ಸುಮ್ಮನೆ ನಾ ಹತ್ತು ಮಂದಿ ಕಲ್ತು ಹೊಡೆದ್ರೆ ಬದುಕ್ತಾನ ಒಬ್ಬ ಮನುಷ್ಯ. ಬುದ್ಧನ ಕಾಲಲ್ಲಿ ಆತ ಪ್ರಾಣವನ್ನು ಬಿಡ್ತಾನೆ. ಇದನ್ನು ಒಂದು ಕತೆ ಸ- ಏನಪ್ಪ ಅಂದ್ರೆ ಚಾಲ್ತಿದಾಗ ಎರಡು ಮೂರು ಕತೆ ಅವ ಅಂಗುಲಿಮಾಲ. ನೋಡ್ರಿ, ಒಬ್ಬ ಯಾರು ಇಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ಇರೋದಿಲ್ಲ. ಸನ್ನಿವೇಶಗಳು ಮನುಷ್ಯನನ್ನ ಒಳ್ಳೆಯ ಮತ್ತು ಕೆಟ್ಟ ಸ್ಥಿತಿ ಕರ್ಕೊಂಡು ಹೋಗ್ತದೆ. ಮೊದಲು ಒಳ್ಳೆಯ ಮನುಷ್ಯ ದುಡಿದು ತಂಗಿನ ಸಾಕ್ಬೇಕಂತ ಮನುಷ್ಯನನ್ನ ಯಾರೋ ಕಿಡಿಗೇಡಿಗಳು ಸ್ವಲ್ಪ ಅವನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಡೈವರ್ಟ್ ಮಾಡಿದ್ರು. ಅವ ತನ್ನಲ್ಲಿರ್ತಕ್ಕಂಥ ಕ್ರೂರತೆಯನ್ನು ಹೊರ ತಗೊಂಡು ಬಂದ. ಅವ್ರಿಗೆ ಹೊಡಿಬೇಕಾಗಿತ್ತು, ಎಲ್ಲರಿಗೂ ಹೊಡೆದ, ಮತ್ತೆ ಬುದ್ಧ ಭಗವಾನ್ ಬಂದ. ಈ ರೀತಿ ಸಾಧು ಸತ್ಪುರುಷರ ಸಂಘದಿಂದ ಏನಾಗ್ತದಪ್ಪ ಅಂತಂತಂದ್ರ ನಮ್ಮ ಅಜ್ಞಾನ ಕಳೀತದ. ಅದಕ್ಕೆ ಹೇಳ್ತಾರಲ್ಲ, ತಮಸೋಮ ಜ್ಯೋತಿರ್ಗಮಯ, ಅಜ್ಞಾನವನ್ನು ಕಳೀತಕ್ಕಂಥವನೇ ಗುರು. ಆ ಗುರು ನಮ್ಮ ಬಾಳಿನಲ್ಲಿ ಬಂದಪ್ಪ ಅಂತಂದ್ರ ನಮಗ ಫೀಲ್ ಆಗ್ಲಿಕ್ಕಿಲ್ಲ, ಆ ಒಂದು ಮೂಮೆಂಟಿಗೆ ನಮಗ ಆಗ್ಲಿಕ್ಕಿಲ್ಲ. ಬಟ್ ಏನಪ್ಪ ಅಂದ್ರೆ ಮುಂದಿನ ತಲ್ಲಿ ಆ ಒಂದು ನಮ್ಗೆ ಫಲ ಸಿಕ್ಕೇ ಸಿಗ್ತದ. ಇನ್ನೊಂದು ಸಣ್ಣದು ಹೇಳಿ ಬಿಟ್ಬಿಡ್ತೇನೆ. ಒಮ್ಮೆ ಶಿವ ಮತ್ತು ನಾರದರು ವಾಯುವಿಹಾರಕ್ಕೆ ಹೊಂಟಿರ್ತಾರೆ. ಅವಾಗ ಏನಾಗ್ತದಪ್ಪ ಅಂತಂತಂದ್ರ ಶಿವ ನಾರ ನಾರದ ಶಿವನ್ ಕೇಳ್ತಾರ, ಸಾಧು ಸತ್ಪುರುಷರ ಸಂಘದಿಂದ ನಮಗೇನ್ ಲಾಭ ಆಗ್ತದ ಶಿವ ಅಂತ ಕೇಳ್ತಾರೆ ನಾರದರು. ಅದಕ್ಕೆ ಶಿವ ಏನ್ ಮಾಡ್ತಾನ, ಬಾ ನಿನಗೆ ತೋರಿಸ್ತೇನೆ ಅಂತೇಳಿ ಭೂಲೋಕದಾಗ ಒಂದು ಎಂಡೆ ಹುಳುವನ್ನು ತೋರಿಸ್ತಾನೆ. ಆ ಹುಳುಗ್ ಹೋಗಿ ಕೇಳು, ಸಾಧು ಸತ್ಪುರುಷರ ಸಂಘದಿಂದ ನಮಗೇನ್ ಲಾಭ ಅಂತ. ನಾರದರು ಭೂಮಿಗೆ ಬರ್ತಾರ, ಬಂದು ಆ ಎಂಡೆನ ಹುಳು ಕೇಳ್ತಾರೆ. ಆಯ್ತು, ಆ ಎಂಡಿನ ಹುಳು ಬಲ್ಲಿ ಹೋಗಿ ನಿಂದಿರ್ತಾರ. ಆ ಹುಳು ಹಿಂಗೆ ಎದ್ದು ನಿಂತ ನಾರದರಿಗೆ ನೋಡಿ ಸತ್ತೋಗ್ತದೆ. ಅವ್ರಿಗೆ ನಾರದರಿಗೆ ಬಹಳ ದುಃಖ ಆಗ್ತದೆ, ಇದೇನಿದು ನಾನು ನೋಡಿದ್ರಲ್ಲೇನೆ ಸತ್ತೋಯ್ತಲ್ಲ ಅಂತ ಪ- ಕೈಲಾಸಕ್ಕೆ ಬಂದು ಪರಮಾತ್ಮನ್ಗೆ ಹೇಳ್ತಾರೆ, ಇದೇನಿದು ನಾನು ನೋಡೋಣನೆ ಹುಳು ಸತ್ತಿತ್ತಲ್ಲ ಅಂತಾರೆ. ಚಿಂತೆ ಮಾಡಬೇಡ, ಇನ್ನೊಂದು ಉಪಾಯ ಹೇಳ್ತೀನಿ. ಈಗ ತಾನೇ ಆ ಮಾವಿನ ಮರದಲ್ಲಿ ಒಂದು ಗಿಳಿ ಮರಿ ಹುಟ್ಟುತ್ತದೆ, ಇನ್ನೂ ಕ್ಷಣ ಕೆಲವೇ ಕ್ಷಣಗಳಲ್ಲಿ ಅದು ಹುಟ್ಟುತ್ತದ. ಹೋಗಿ ಆ ಗಿಳಿ ಮರಿ ಕೇಳು ಸಾಧು ಸತ್ಪುರುಷರ ಫಲ ಏನಂತ. ಮತ್ತೆ ನಾರದರು ಭೂಮಿಗೆ ಬರ್ತಾರ, ಆ ಮಾವಿನ ಗಿಡದಲ್ಲಿ ಹೋಗ್ತಾರ, ಗಿಳಿಮರಿ ಹುಟ್ಟಿರ್ತದ, ಅದನ್ನು ಕೂಡ ಹೋಗಿ ನೋಡ್ತಾರ, ಅದನ್ನು ಗಿಳಿಮರಿ ನಾರದರಿಗೆ ನೋಡ್ತಾರ, ಸತ್ತೋಗ್ಬಿಡ್ತದ.
ಸ್ಕೂಲ್ನಾಗ ಇದ್ರಿ ಸರ್?
ಮತ್ತೆ ನಾರದರಿಗೆ ಪಶ್ಚಾತ್ತಾಪ ಆಗ್ತದೆ, ಇದೇನಿದು ನಾವು ನೋಡಿದ್ರಲ್ಲೇನೆ ಸತ್ತಿತ್ತಲ್ಲ ಇದು ಗಿಳಿಮರಿ ಅಂತ.
ಹೌದ್ರಿ.
ಮತ್ತೆ ಕೈಲಾಸಕ್ಕೆ ಬರ್ತಾರೆ, ಸಿಟಿಗೇರಿ ಬರ್ತಾರೆ ಈ ಸತ್ತೆ, ಏನ್ ಪರಮಾತ್ಮ ನನಗ ಏ, ಪರೀಕ್ಷೆ ಮಾಡಕತ್ತಿದ್ದೇನೋ ಅಂತ ಹೇಳ್ತಾರೆ.
ತಿಳಿತ್ರಿ.
ಚಿಂತೆ ಮಾಡಬೇಡ, ಇನ್ನೊಂದು ಉಪಾಯ ಹೇಳ್ತೀನಿ. ಈಗ ತಾನೇ ಒಂದು ದನದ ಕೊಟ್ಟಿಗೆಯಲ್ಲಿ ಹಸು ಹುಟ್ಟುತ್ತದ, ಒಂದು ಹಸುವಿನ ಕರು ಹುಟ್ಟುತ್ತದ, ಆ ಕರುವನ್ನು ಭೇಟಿಯಾಗು, ನಿನಗೆ ಅದು ಉಪಾಯ ಹೇಳ್ತದ, ಅದು ಆನ್ಸರ್ ಹೇಳ್ತದ ಅಂತಾಳೆ.
ಈಗ ಬಂದಾರ ಅಲ್ಲಿ ಹೊರಗೆ ತೊಗೊಂಬರತ್ತಾರ ಒಳಗೆ. ನೂರ ಐವತ್ತು ಎರಡು ನೂರ ಹತ್ತು ಎಳಿ ನೋಡ್ರಿ ಅದಾವೇನೋ.
ಮತ್ತೆ ನಾರದರು ಬರ್ತಾರ, ಆ ದನದ ಕೊಟ್ಟಿಗೆಯಲ್ಲಿ ಕರು ಜನನ ಆಗಿರ್ತದ, ಅದನ್ನ ಹೋಗಿ ನೋಡ್ತಾರ, ಅದನ್ನು ಕೂಡ ನಾರದರಿಗೆ ನೋಡ್ತದ, ಸತ್ತೋಗ್ಬಿಡ್ತದ.
ಹಾಂ, ನೋಡಿ ಅಷ್ಟೇ ಯೋಚನೆ ಮಾಡಿ ಸರ್, ನಾ ಫೋನ್ಪೇ ಮಾಡ್ತೀನಿ.
ಇವ್ರಿಗೆ ಬಹಳ ಫೀಲ್ ಆಗ್ತದೆ, ಇದೇನಿದು ಹೆಂಗ ಆಗ್ಲಕತ್ತಲ್ಲ ಅಂತ ಹೋಗ್ತಾರೆ. ಮತ್ತೆ ಏನ್ ಶಿವ ಮತ್ತೆ ಇದನ್ನು ಸತ್ತಿತ್ತಲ್ಲ ಅಂತ ಹೇಳೋಣ, ಇನ್ನು ನೆಕ್ಸ್ಟ್ ಚಿಂತೆ ಮಾಡಬೇಡ, ನಿನ್ನ ಈ ಸತ್ಯ ಉಪಾಯ ಗ್ಯಾರಂಟಿ ಅದ.
ಹೌದ್ರಾ?
ಈಗ ತಾನೇ ಒ- ಒಬ್ಬ ರಾಜಗ ಮಗ ಹುಟ್ಟಕತ್ತಾನ, ಒಂದು ಮಗು ಹುಟ್ಟುತ್ತದ, ಆ ರಾಜ್ಯಕ್ಕೆ ಹೋಗು, ಆ ಮಗು ನಿನಗೆ ಆನ್ಸರ್ ಹೇಳ್ತದ ಸಾಧು ಸತ್ಪುರುಷರ ಸಂಘದ ಫಲವೇನಂತ.
ಹಾಂ ಹಾಂ. ಚೆಕ್ ನೋಡಿ ಅಷ್ಟು ಸರ್, ಕಾಲ್ ಕೊಟ್ರೆ ನಮಗೆಲ್ಲ ಕಸ್ಟಮರ್ ಕೊಟ್ಟಂಗಿಲ್ಲ.
ಅಂಜಿ ಬಿಡ್ತಾರೆ ನಾರದರು, ಇಷ್ಟು ತನ ಪ್ರಾಣಿ ಪಕ್ಷಿಗಳಿದ್ದು ನನಗೆ ಯಾರು ಏನ್ ಮಾಡಿಲ್ಲ, ಈಗ ಆ ರಾಜ್ಯಕ್ಕೆ ಹೋದೆ ಆ ರಾಜನ ಮಗ ಅಥವಾ ಮಗಳು ಏನಾದ್ರೂ ನಾನು ನೋಡಿ ಸತ್ರಪ್ಪ ಅಂದ್ರ ಆ ರಾಜ ನನಗೆ ಬಾರಿಸ್ತಾನ ಶಿವ ಬ್ಯಾಡ ಅಂತಾನ.
ಹಾಂ, ಅಷ್ಟು ಕೊಡ್ರಿ.
ಚಿಂತೆ ಮಾಡಬೇಡ, ನೀನ್ ಹೋಗು, ಈ ಸತ್ತೆ ನಿನ್ನ ಆನ್ಸರ್ ಸಿಗ್ತದಂತ ಹೇಳ್ತಾರೆ ಶಿವ. ಬರ್ತಾರೆ.
ನಾರದರು ಮತ್ತು ರಾಜ ರಾಜರ ಗೊತ್ತು ನಮ್ಗೆ ಹೆಂಗಿರ್ತದಂತ, ಒಳ್ಳೆ ಸತ್ಕಾರ ಮಾಡ್ತಾರೆ.
ಊರಿಗೆ ಮೆಂಬರ್ ಕೊಟ್ಟಾರ, ಅದು ಆಪರೇಟ್ ಮಾಡ್ಬೇಕು.
ಇನ್ನೇನು ಬಾಗಿಲು ದಾಟಿ ಬಲಗಾಲ ನಡೀತಾರೆ ನಾರದರು.
ಅದು ಎರಡು ನೂರ ಹತ್ತು ಸತ್ಯ ನೋಡ್ರಿ ಸರ್, ಏಳು ರೂಪಾಯಿ ಇರ್ತಾವೆ.
ಅವಾಗ ಆ ತೊಟ್ಟಿಲಿನಿಂದ ಒಂದು ಸೌಂಡ್ ಬರ್ತದೆ ಕೂಸಿಂದ, ಬನ್ನಿ ಮುನಿವರ್ಯರೇ ನಿಮಗೆ ಸ್ವಾಗತ ಅಂತ ಒಂದು ಸೌಂಡ್ ಬರ್ತದೆ.
ಅರ್ಧ ಗಂಟೆ ಒಳಗೆ ಅವರ. ಹಾಂ, ನೂರ ಹತ್ತು ಆ ಒಳಗಿಂದು ಚೇಂಜ್ ಮಾಡೋಂಗಿಲ್ಲ ಅದು.
ಅವಾಗ ನಾರದರಿಗೆ ಪರೇಶಾನ್ ಆಗ್ತದೆ, ಏನಿದೆ ಅಂತ ತೊಟ್ಟಲ ಬಳಿ ಹೋಗಿ ನೋಡ್ತಾರ, ಬಂಗಾರ ತೊಟ್ಟಲ್ದಾಗ ಅದೇ ಹುಟ್ಟಿದ ಕೂಸು ನಾರದರಿಗೆ ನಮಸ್ಕಾರ ಮಾಡ್ತಾರೆ. ನಮಸ್ತೆ ಮುನಿವರ್ಯ, ನಿಮ್ಮ ಒಂದು ಸಹವಾಸದಿಂದ ನನಗೆ ಇವತ್ತು ಈ ಜನ್ಮ ಸಿಗ್ತದ ಅಂತ ಅನ್ನೋಣ. ನಾರದರು ಕೇಳ್ತಾರೆ, ಇದು ಹೆಂಗ ಸ್ವಲ್ಪ ನನಗೆ ಎಕ್ಸ್ಪ್ಲೇನ್ ಮಾಡಂತ. ಅವಾಗ ಆ ಮಗು ಹೇಳ್ತದ, ನಾಲ್ಕು ಜನ್ಮಗಳ ಹಿಂದೆ ನಾನು ಸೆಗಣಿಯನ್ನು ಹುಳಾಗಿದ್ದೆ, ನಿಮ್ಮ ದರ್ಶನ ಸಿಕ್ಕಿತ್ತು, ಅವಾಗೆ ನನ್ನ ಮೋಕ್ಷ ಆಯ್ತು. ಅದರಿಂದ ಮುಂದಿನ ಜನ್ಮ ಗಿಣಿ ಮುಂದಿನ ಜನ್ಮ ಗಿಣಿಯಾದೆ, ಅಲ್ಲಿನೂ ಕೂಡ ನಿಮ್ಮ ದರ್ಶನ ಭಾಗ್ಯದಿಂದ ನಾ ಕರುವಾದೆ. ಮತ್ತೆ ನೀವು ಬಂದ್ರಿ, ನಿಮ್ಮ ದರ್ಶನ ಭಾಗ್ಯದಿಂದ ಕರುವಿಂದ ಈಗ ಒಂದು ರಾಜ್ಯದ ರಾಜನಾಗ್ತಕ್ಕಂಥ ಒಂದು ಏನಪ್ಪಾ ಅಂದ್ರೆ ಸೌಭಾಗ್ಯ ಸಿಗ್ತದ. ಇದಕ್ಕಿಂತ ಸಾಧು ಸಂತರ ಆ, ಫಲ ಏನ್ ಬೇಕು ಮುನಿವರ್ಯ ಅಂತ ನಾರದರಿಗೆ ಬಹಳ ಖುಷಿ ಆಗ್ತದ. ಕೈಲಾಸಕ್ಕೆ ಹೋಗಿ ಪರಮಾತ್ಮನಲ್ಲಿ ಕೇಳ್ತಾರ, ನನಗೀಗ ಆನ್ಸರ್ ಗೊತ್ತಾಯ್ತು ಶಿವ, ಸಾಧು ಸತ್ಪುರುಷರ ಸಂಘದಿಂದ ನಮಗ್ ಜ್ಞಾನನೇ ಬರ್ತದ ಹೊರತು ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ತೊಲಗಿ ನಾವೇನಪ್ಪಾ ಅಂತಂದ್ರೆ ಉತ್ತಮ ಮನುಷ್ಯರಾಗ್ಬೋದು ಅಂತ ಈ ಕಥೆಯ ತಾತ್ಪರ್ಯ. ಇದು ಸಾಧು ಸಂತರ ಸಹವಾಸದಿಂದ ನಮಗ್ ಏನ್ ಸಿಗ್ತದ ಅಂತಕ್ಕಂಥದಕ್ಕೆ ಒಂದೆರಡು ಉದಾಹರಣೆಗಳು, ಅಂಗುಲಿಮಾಲನ ಉದಾಹರಣೆ ಮತ್ತು ನಾರದರ ಉದಾಹರಣೆ ಆಗಿದೆ. ಒಂದ್ಸರ್ತಿ ಲಾಸ್ಟ್ ವ್ಯಾಸರು ಗೊತ್ತು ನಮ್ಗೆಲ್ಲ, ಮಹಾಭಾರತ ಬರೆದವರು ಮತ್ತು ಹದಿನೆಂಟು ಪುರಾಣಗಳನ್ನು ಬರೆದವರು. ಒಬ್ಬ ಅನಕ್ಷರಸ್ಥ ವ್ಯಾಸರಿಗೆ ಕೇಳ್ತಾನೆ, ಏನು ನಾನಂತೂ ಓದಕ್ ಬರೆಯಕ್ ಬರಲ್ಲ ವ್ಯಾಸರೇ, ನೀವು ಬರ್ದಿರಿ ಮಹಾಭಾರತ ಬರ್ದಿರಿ, ಹದಿನೆಂಟು ಪುರಾಣಗಳು ಬರ್ದಿರಿ, ಅದ್ರಾಗ ಏನಾದ ನನಗೆ ಅಷ್ಟಂತೂ ಓದಕ ಬರಲ್ಲ, ನಾನು ಅನಕ್ಷರಸ್ಥ, ಆದ್ರೂ ಕೂಡ ನನಗೂ ಅದ್ರಾಗ ಏನಾದ ಅಂತ ತಿಳ್ಕೊಬೇಕಂತ ಆಸೆ ಅದ ಅಂತ ಕೇಳ್ತಾರೆ. ಆಯ್ತು ಹೇಳ್ತೀನಿ, ಆದ್ರೆ ನನಗೆ ಇಷ್ಟು ಉದ್ದು ಅಷ್ಟಿಷ್ಟು ದೊಡ್ಡ ದೊಡ್ಡ ಬುಕ್ ಓದಕ್ಕಾಗಲ್ಲ, ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ್ರಿ ಅಂತ ಹೇಳ್ತಾರೆ. ಅದಕ್ಕೆ ನೋಡ್ರಿ ವ್ಯಾಸರು ಎಷ್ಟು ಚಂದ ಹೇಳ್ತಾರೆ, ಚಿಂತೆ ಮಾಡಬೇಡ, ಶ್ಲೋಕಾರ್ಧದಾಗ ಹೇಳ್ತೀನಿ ಅಂತ. ಅಂದ್ರೆ ಅರ್ಧ ಶ್ಲೋಕದಾಗೆ ನಾನು ಮಹಾಭಾರತ ಹದಿನೆಂಟು ಪುರಾಣಗಳ ಎಲ್ಲ ಏನದ್ರದ್ದು ಸಾರಾಂಶದ ಹೇಳ್ತೀನಿ ಅಂತಾರೆ. ಏನು ಎರಡೇ ಲೈನ್ ಹೇಳ್ತಾರೆ ವ್ಯಾಸರು, ಒಳ್ಳೆ ಕರ್ಮ ಮಾಡಿದ್ರ ಒಳ್ಳೇದಾಗ್ತದ ಅಥವಾ ಪುಣ್ಯ ಸಿಗ್ತದ, ಕೆಟ್ಟ ಕರ್ಮ ಮಾಡಿದ್ರ ಕೆಟ್ಟದಾಗ್ತದ ಅಥವಾ ಪಾಪ ಸಿಗ್ತದ. ಇದೇ ಮಹಾಭಾರತ ಹದಿನೆಂಟು ಮಹಾಪುರಾಣಗಳ ಸಾರಾಂಶ ಇಷ್ಟೇ. ಅರ್ಧ ಶ್ಲೋಕದಾಗ ಹೇಳ್ತೀನಿ ನಾನು ಇದನ್ನ ಅಂತ ಹೇಳ್ತಾರೆ ವ್ಯಾಸರು. ಒಳ್ಳೆಯ ಕರ್ಮ ಮಾಡಿದ್ರ ಒಳ್ಳೆಯ ಫಲ, ಕೆಟ್ಟ ಕರ್ಮ ಮಾಡಿದ್ರ ಕೆಟ್ಟ ಫಲ, ಇಷ್ಟೇ ಮಹಾಭಾರತ ಮತ್ತು ಹದಿನೆಂಟು ಪುರಾಣಗಳ ತಾತ್ಪರ್ಯ ಇಷ್ಟೇ ಅದ. ಅದನ್ನೇ ನಾವು ಇಂಗ್ಲಿಷ್ದಾಗ ಹೇಳ್ತೀವಲ್ಲ, ಬಿ ಗುಡ್ do good, ಒಳ್ಳೆಯವರಾಗಿರೋಣ, ಒಳ್ಳೆಯ ಕೆಲಸಗಳನ್ನೇ ಮಾಡೋಣ ಅಂತ ಹೇಳ್ತಾ ನನಗೆ ಇಷ್ಟ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.